Hello friends, welcome to my channel SK Garden Tips. ನಾನು ಸುಮತಿ. ಫ್ರೆಂಡ್ಸ್, ಇವತ್ತು ನಾವು ಈ ವಿಡಿಯೋದಲ್ಲಿ ನೋಡ್ತಾ ಇರುವಂಥದ್ದು ಆಲೂಗಡ್ಡೆನ ನಾವು ಮನೇಲೇ ಹೇಗೆ ಬೆಳೆಸ್ಕೊಳ್ಳೋದು, ಅದರಲ್ಲೂ ಒಂದು ಎರಡು ಆಲೂಗಡ್ಡೆ ನಾವು ಹಾಕಿದರೆ kg ಗಟ್ಟಲೆ ಆಲೂಗಡ್ಡೆ ಹೇಗೆ ಬರುತ್ತೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಾನು ಮಾಹಿತಿ ಕೊಡ್ತೀನಿ. ನೀವು ಸ್ಕಿಪ್ ಮಾಡಲಾರ್ದೆ ಕೊನೆ ತನಕ ನೋಡಿದರೆ ನಾನು ಹೇಳೋ ಪಾಯಿಂಟ್ಸ್ ಎಲ್ಲ ನಿಮಗೆ ಕ್ಲೀನಾಗಿ ಅರ್ಥ ಆಗುತ್ತೆ. ನೋಡಿ, ಎಲ್ಲ ಸಾಧಾರಣವಾಗಿ ಎಲ್ಲರ ಮನೇಲಿ ಇರುವಂಥದ್ದು ಯಾವ್ದು ತರಕಾರಿ ಅಂದ್ರೆ ಆಲೂಗಡ್ಡೆ ಇದ್ದೇ ಇರುತ್ತೆ. ಆಲೂಗಡ್ಡೆ ಈರುಳ್ಳಿ ಅಂತೂ ಇರ್ಲಾರ್ದಿದ್ದ ಮನೆ ಇರೋದೇ ಇಲ್ಲ. ಮಕ್ಳಿದ್ ಮನೇಲಂತೂ ತಂದೆ ತರ್ತೀವಿ, ಚಿಪ್ಸ್ ಆಗಲಿ ಅಥವಾ ಫ್ರೆಂಚ್ ಫ್ರೈಸ್ ಆಗಲಿ ತುಂಬ ಮಕ್ಳು ಇಷ್ಟಪಡ್ತಾರೆ. ಹಾಗೆ ಆಲೂಗಡ್ಡೆಯಿಂದ ಡಿಶಸ್ ಕೂಡ ತುಂಬ ಚೆನ್ನಾಗಿ, ಕರಿ ಗಿರಿ ಅಂತ ಏನು ಯಾವುದು ತರಕಾರಿಗೂ ಹೊಂದ್ಕೊಳ್ಳುವಂಥದ್ದು ಈ ಆಲೂಗಡ್ಡೆ. ತುಂಬ ಜನರಿಗೆ ಆಲೂಗಡ್ಡೆ ಪಲ್ಯ ಅಂದ್ರೆ ಕೂಡ ಇಷ್ಟ ಇರುತ್ತೆ. ದೋಸೆ ಪಲ್ಯ ಆಗಲಿ, ಪೂರಿ ಇದಕ್ಕಾಗಲಿ, ಇಂಥದಕ್ಕೆಲ್ಲ ಯೂಸ್ ಮಾಡ್ತಾ ಇರ್ತಾರಲ್ಲ. ಇದನ್ನ ನಾವು ಮನೇಲೇ ಬೆಳೆಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತಲ್ವ. ತುಂಬ ಜನ ಕೇಳಿದ್ರು ಇದನ್ನ, ಒಂದ್ 2-3 ತಿಂಗಳ ಕೆಳಗೆ ಒಬ್ರು ಕೇಳಿದ್ರು, ಅಕ್ಕ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ. ನಾಳೆ ಮಾಡೋಣ ನಾಡ್ದು ಮಾಡೋಣ ಅಂತಾನೆ ಟೈಮ್ ಪಾಸ್ ಆಗೋಯ್ತು. ಇವತ್ತು ಯಾಕೋ ನೆನಪಾಯ್ತು, ಈ ವಿಡಿಯೋ ಮಾಡಿ ಹೇಳ್ತಾ ಇದ್ದೀನಿ. ನಿಮ್ಗೆ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ, ಹಾಗೆ 4 ಜನ ಶೇರ್ ಮಾಡಿ. ನಿಮ್ಗೆ ಏನು ಅನ್ಸ್ತಂತ ಕಾಮೆಂಟಲ್ಲಿ ಹೇಳೋದು ಮಾತ್ರ ದಯಮಾಡಿ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ನಮ್ಮ ಮನೇಲಿ ಆಲೂಗಡ್ಡೆ ತಂದೆ ತರ್ತೀವಿ ಅಂತ ಹೇಳಿದೆ ಇಷ್ಟಕ್ಕೂ ಮುಂಚೆ. ಆ ತಂದ ಆಲೂಗಡ್ಡೆಯಲ್ಲಿ ನಾವು ಯೂಸ್ ಮಾಡ್ಕೊಳ್ಳಾರ್ದಿದ್ರೆ ಒಂದು ಸ್ವಲ್ಪ ದಿವಸಕ್ಕೆ ಅದು ಏನಾಗುತ್ತೆ ಅಂದರೆ ಎಲ್ಲ ಒಂಥರ ಬಾಡಿ ಹೋದಂಗೆ ಆಗ್ಬಿಟ್ಟು ಅಲ್ಲಲ್ಲಿ ಮೊಳಕೆ ಬರ್ತಾ ಇರುತ್ತೆ. ನೀವೆಲ್ಲರೂ ಗಮನಿಸಿರ್ಬೋದು. ಈ ಫ್ರೆಶ್ ಆಲೂಗಡ್ಡೆ ಈ ಥರ ಇರುತ್ತಲ್ಲ ಪಿಕ್ಚರಲ್ಲಿ, ಈ ಥರದ್ದು ಓಕೆ. ಕೆಲವೊಂದು ಸರ್ತಿ ನೋಡಿ ಈ ಥರ ಕೂಡ ಆಲೂಗಡ್ಡೆ ಆಗುತ್ತೆ. ತುಂಬ ಜನ ಇದನ್ನ ಬಿಸಾಕ್ಬಿಡ್ತಾರೆ, ಯಾಕಂದ್ರೆ ಇಂಥದ್ದು ತಿನ್ನಬಾರ್ದು ಅಂತ ಒಂದು ಕೆಲವ್ರು ಹೇಳ್ತಾ ಇರ್ತಾರೆ, ಈ ಥರ ತಿನ್ನಬಾರ್ದು, ಅದು ವಿಷ ಆಗುತ್ತೆ ಹಾಗೆ ಹೀಗೆ ಅಂತ. ಅದಕ್ಕೋಸ್ಕರ ನಾವೇನು ಮಾಡ್ತೀವಿ, ಬಿಸಾಕ್ಬಿಡ್ತೀವಿ. ಆಲೂಗಡ್ಡೆ ನಾವು ಕೊಳ್ತೈತೆ ಅಂದ್ರೆ ಸಿಕ್ಕಾಪಟ್ಟೆ ವಾಸನೆ ಕೂಡ. ಇಂಥ ಆ ಮೊಳಕೆ ಬಂದಂಥ ಆಲೂಗಡ್ಡೆನ ಈ ಥರ ಅದು ಮೊಳಕೆ ಎಲ್ಲೆಲ್ಲಿ ಇದೆಯೋ ನೋಡಿಬಿಟ್ಟು ಆ ಥರ ಅದು ಕಟ್ ಮಾಡಿಬಿಟ್ಟು ನೋಡಿ, ಇಲ್ಲಿ ಪಿಕ್ಚರಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ಥರ ಕಟ್ ಮಾಡಿ ನೆರಳಲ್ಲೇ ಒಂದು 4-5 ದಿವಸ ಒಣಗಿಸ್ಬಿಡ್ಬೇಕು. ಆವಾಗ ಏನಾಗುತ್ತೆ ಅಂದರೆ ಒಳಗಡೆ ಆಲೂಗಡ್ಡೆದು ಇದು ಇರುತ್ತಲ್ಲ, ಅವೆಲ್ಲ ಒಣಗಿ ಹೋಗಿ ಆಗ ಇದು ಇರುತ್ತೆ ನೋಡಿ, ಯಾವುದು ಮೊಳಕೆ ಬಂದಿದ್ದು, ಅದು ಇನ್ನೂ ಒಂಚೂರು ಹೊರಗೆ ಬರುತ್ತೆ. ತುಂಬ ಚೆನ್ನಾಗಿ ನಮಗೆ ಗಿಡ ನೆಟ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಒಂದೊಂದು ಗಿಡ ನೆಟ್ಕೊಳ್ಬೇಕಾಗಿಲ್ಲ, ಒಂದೆರಡು ಆಲೂಗಡ್ಡೆ ಇದ್ರೆ ಸಾಕು. ಒಂದು ಆಲೂಗಡ್ಡೆಯಲ್ಲಿ ಕೂಡ 6-7 ಚೂರು ಮಾಡಿದರೆ ಅಷ್ಟರಲ್ಲೂ ನಮಗೆ ಮೊಳಕೆ ಬರುತ್ತೆ. ಇದು ಬೇಗ ಬೆಳೀತೆ ಆಲೂಗಡ್ಡೆ ಗಿಡ ಅನ್ನೋದು. ನಾವು ಹಾಕ್ಬಿಟ್ಟು ಸ್ವಲ್ಪ ದಿವಸದೊಳಗೆ ನಮಗೆ ದೊಡ್ಡ ದೊಡ್ಡ ಮೊಳಕೆ ಬರ್ತಾ ಇರತ್ತೆ. ಒಂದು 4-5 ದಿವಸದೊಳಗೆ ಮೊಳಕೆ ಕಾಣಿಸ್ತಾ ಇರತ್ತೆ ನಮಗೆ. ತುಂಬ ಚೆನ್ನಾಗಿ ಅದನ್ನು ನಾವು ಬೆಳೆಸ್ಕೊಳ್ಬೋದು. ಇದನ್ನು ನಾನು ಇವತ್ತು ಬೆಳೆಸಿದ್ದನ್ನು ತೋರಿಸ್ತೀನಿ ನೋಡಿ. ಇದನ್ನು ನಾನು ಪೇಂಟ್ ಬಕೆಟಲ್ಲಿ ಬೆಳೆಸಿದ್ದೀನಿ. ಇದಕ್ಕೆ ಹಾಕ್ಬೇಕಿದ್ರೆ ಈಗ ನಾನು ಇಷ್ಟು ಮುಂಚೆ ಹೇಳಿದ್ನಲ್ಲ, ಆಲೂಗಡ್ಡೆನ ಕಟ್ ಮಾಡಿಬಿಟ್ಟು ನೆರಳಲ್ಲಿ ಒಣಗಿಸಿಟ್ಕೊಂಡಿರ್ಬೇಕಂತ. ಅದನ್ನು ನೆಡುವಾಗ ಈ ಡಬ್ಬ ಈಗ ಸಾಧಾರಣವಾಗಿ ನಾವು ಏನು ಮಾಡ್ತೀವಿ, ಗಿಡ ನೆಡ್ತಾ ಮೇಲ್ಗಡೆಯಿಂದ 1 ಇಂಚಾಗಲಿ 1.5 ಇಂಚಾಗಲಿ ಖಾಲಿ ಇಟ್ಬಿಟ್ಟು ಉಳಿದಿದ್ದಷ್ಟು ಮಣ್ಣು ತುಂಬಿಸ್ಬಿಡ್ತೀವಿ. ಈ ಆಲೂಗಡ್ಡೆ ನೆಡ್ತಾ ಮಾತ್ರ ಇದಕ್ಕೆ ಉಲ್ಟಾ ಅಂದರೆ ಹೇಳಿದ್ರೆ ಒಂದು 35 ಇಂದ 40% ಅಷ್ಟೇ ಮಣ್ಣು ಹಾಕ್ಬೇಕು ಕೆಳಗಡೆ. ನೋಡಿ, ಈ ವಿಡಿಯೋದಲ್ಲಿ ನೋಡಿ ನಿಮ್ಗೆ ಗೊತ್ತಾಗುತ್ತೆ. ಅಂದರೆ ಮೇಲ್ ತನಕ ಮಣ್ಣು ಹಾಕ್ಬಾರ್ದು ಫಸ್ಟೇ. ಆ ಗಿಡ ಬೆಳೀತಲ್ಲ, ಬೆಳೀತಾ ಬಂದಂಗು ಮಣ್ಣು ಗೊಬ್ಬರ ಮಿಕ್ಸ್ ಮಾಡಿ ಹಾಕ್ತಾ ಇರ್ಬೇಕು ಈ ಥರ. ಅವಾಗ ಏನಾಗುತ್ತೆ ಅಂದರೆ, ನಾವು ಎಲ್ಲೆಲ್ಲ ಮಣ್ಣು ಹಾಕಿದೀವೋ ಕೆಳಗಡೆ ಎಲ್ಲ ಬೇರ್ ಬಂದ್ಬಿಟ್ಟು ಆ ಎಲೆ ಪಕ್ಕದಲ್ಲೆಲ್ಲ ಬೇರ್ ಬರ್ತಾ ಇರ್ತಾರೆ. ನಮ್ಗೆಲ್ಲ ಗೊತ್ತೇ ಇದ್ದಿದ್ದಲ್ಲ, ನಾವು ಕಟಿಂಗ್ ಎಲ್ಲ ನೆಡ್ತಾ ಇರ್ಬೇಕಿದ್ರೆ ಆ ಎಲೆ ಎಲ್ಲಿರುತ್ತೆ ಅಲ್ಲೇ ಬೇರ್ ಬರುತ್ತೆ ನೋಡಿ. ಅದೇ ಥರ ಈ ಆಲೂಗಡ್ಡೆ ಕೂಡ ಆ ಎಲೆ ಫಸ್ಟ್ ಸ್ಟಾರ್ಟಿಂಗಿಂದ ಎಲೆ ಬರುತ್ತೆ ನೋಡಿ, ಅಲ್ಲೆಲ್ಲ ಬೇರ್ ಬಂದ್ಬಿಟ್ಟು ಆ ಬೇರಲ್ಲಿ ಆಲೂಗಡ್ಡೆ ಬೆಳೆಯೋದು. ಈ ಶೇಂಗಾ ಬೆಳೀತಾರೆ ನೋಡಿ, ಶೇಂಗಾ ಗೊತ್ತಿದೆಯಲ್ಲ ನಿಮ್ಗೆ ಯಾವ ಥರ ಬೆಳೀತೆ ಅಂತ, ಅದೇ ಥರ ಆಲೂಗಡ್ಡೆ ಕೂಡ ಅದೇ ಥರನೇ. ಅದಕ್ಕೆ ಒಂದೇ ಸರ್ತಿ ಮಣ್ಣು ಹಾಕ್ಬಾರ್ದು, ಸ್ವಲ್ಪ ಸ್ವಲ್ಪನೇ ಮಣ್ಣು ಹಾಕ್ಕೊಂತ ಗಿಡ ಬೆಳೆದಂಗೆ ಮಣ್ಣು ಹಾಕ್ಕೊಂತ ಹೋಗ್ಬೇಕು. ಇನ್ನೊಂದೇನಂದ್ರೆ ಇದಕ್ಕೆ ಸಪೋರ್ಟ್ ಕೊಡೋದು ಮಾತ್ರ ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ಇದರಲ್ಲಿ ಜಾಸ್ತಿ ಅಂಶ ನೀರೇ ಇರುತ್ತೆ ಈ ಗಿಡದಲ್ಲಿ. ನೀರೇ ಇರೋದ್ರಿಂದ ಸ್ವಲ್ಪ ಬಾಡಿದ್ರು ಸಾಕು, ಅಲ್ಲೇ ಬಿದ್ದೋಗ್ಬಿಡುತ್ತೆ, ಗಿಡ ಹಾಳಾಗುತ್ತೆ. ಅದಕ್ಕೆ ಏನು ಮಾಡ್ಬೇಕಂದ್ರೆ ಗಿಡ ಬೆಳೆದಂಗೆ ಒಂದು ಕೋಲು ಕೊಟ್ಬಿಟ್ಟು ಅದು ಕಟ್ತಾ ಇದ್ರೆ ಆ ಗಿಡ ಸೇಫಾಗಿರುತ್ತೆ. ನಾವು ಡೇರೆ ಗೀರೆ ಎಲ್ಲ ಬೆಳೆಸ್ತೀವಲ್ಲ ಆ ಥರ. ಆಮೇಲೆ ಇನ್ನೊಂದೇನಂದ್ರೆ ಇದನ್ನ ಫುಲ್ ಬಿಸಿಲಲ್ಲಿ ಇಡಕ್ಕೆ ಹೋಗ್ಬಾರ್ದು. ಅಂದರೆ ಬೆಳಗಿಂದ ಸಾಯಂಕಾಲ ತನಕ ಬಿಸಿಲಿರುತ್ತೆ ನೋಡಿ, ಅಂಥ ಪ್ರದೇಶದಲ್ಲಿ ಏನು ಇರೋದು ಬೇಡ. ನಾವು ಬಾಲ್ಕನಿಲಿ ಅಂದ್ರೆ 2-3 ಗಂಟೆ ಬರುತ್ತಲ್ಲ, ಆ ಬಿಸಿಲು ಬಂದರೂ ಸಾಕಾಗುತ್ತೆ, ಈ ಗಿಡ ಚೆನ್ನಾಗಿ ಬೆಳೆಯುತ್ತೆ. ತುಂಬ ಬಿಸಿಲು ಬೇಕು ಇಲ್ಲದ್ರೆ ಬೆಳೆಯೋದೇ ಇಲ್ಲ ಅನ್ನೋದೇನಿಲ್ಲ. ಒಂದು 2-3 ಗಂಟೆ ಒಳ್ಳೆ ಬಿಸಿಲು 2-3 ಗಂಟೆ ಇದ್ರೂ ಸಾಕು, ಚೆನ್ನಾಗಿ ಬರುತ್ತೆ. ಇದಕ್ಕೆ ನೀರು ಜಾಸ್ತಿ ಹಾಕೋಕೆ ಹೋಗ್ಬಾರ್ದು. ನೀರು ಜಾಸ್ತಿ ಹಾಕಿದ್ರೆ ಏನಾಗುತ್ತೆ ಅಂದರೆ ಗಿಡ ಬಿದ್ದೋಗುತ್ತೆ. ಸರಿ, ಈಗ ಇದಕ್ಕೆ ಮಣ್ಣಿನ ಮಿಶ್ರಣ ಯಾವ ಥರ ತಗೊಳ್ಬೇಕಂತ ತುಂಬ ಜನರಿಗೆ ಒಂದು ತಲೆಯಲ್ಲೊಂದು ಕೂತಿರುತ್ತೆ, ಯಾವ ಥರ ಮಣ್ಣು ಹಾಕಬೇಕು. ನಾರ್ಮಲ್ಲಾಗಿ ಮಣ್ಣು, ಗೊಬ್ಬರ, ಮರಳು ಮೂರು ಮಿಕ್ಸ್ ಮಾಡ್ಬೋದು. ಒಂದು ವೇಳೆ ಮರಳಿಲ್ಲ ಅಂತ ಹೇಳಿದ್ರೆ ಅದ್ರ ಬದಲಿಗೆ ಬೇರೆ ಯಾವುದಾದ್ರೂ ನಾವು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಟೋಟಲಾಗಿ ಏನಪ್ಪ ಅಂತ ಹೇಳಿದರೆ ಮಣ್ಣಲ್ಲಿ ನೀರು ನಿಂತಿರಬಾರ್ದು. ಯಾಕಂದ್ರೆ ನಾವು ಅದು ಗಡ್ಡೆ ಅಂತ ನೆಟ್ಟಿರ್ತೀವಿ. ಇನ್ನೊಂದಾಗಿ ಏನಂದರೆ ಗಡ್ಡೆ ಬೆಳೆಯೋದಕ್ಕೆ ಜಾಸ್ತಿ ನೀರು ಹಾಕ್ಲೇಬಾರ್ದು. ಯಾವುದೇ ಆಗಲಿ, ಅರಿಶಿನ ಆಗಲಿ, ಶುಂಠಿ ಆಗಲಿ, ಈರುಳ್ಳಿ ಆಗಲಿ, ಅಥವಾ ಕ್ಯಾರೆಟು, ಮೂಲಂಗಿ, ಎಲ್ಲದಕ್ಕೂ ನಾವು ನೀರು ಸ್ವಲ್ಪ ಕಮ್ಮಿನೇ ಹಾಕಬೇಕಾಗತ್ತೆ. ನೀರು ಜಾಸ್ತಿ ಹಾಕಿದರೆ ಮಣ್ಣು ಒಳಗಡೆ ಬೆಳೆಯುವಂಥದ್ದು ಅದು ಕೊಳ್ತು ಹೋಗುತ್ತೆ. ಓಕೆನಾ? ಸರಿ, ಈಗ ನೀರು ಯಾವ ಟೈಮಿಗೆ ಹಾಕ್ಬೇಕನ್ನೋದು ಕೂಡ ಇಂಪಾರ್ಟೆಂಟ್. ಕೆಲವ್ರು ಏನು ಮಾಡ್ತಾರೆ ಅಂದರೆ ಇಷ್ಟ ಬಂದಷ್ಟೊತ್ತಿಗೆ ಮಧ್ಯಾಹ್ನ ಉರಿ ಉರಿ ಬಿಸಿಲಲ್ಲಿ ಹಾಕೋರು ಇದ್ದಾರೆ, 2-3 ಗಂಟೆಗೂ ಹಾಕೋರು ಇದ್ದಾರೆ, ಬೆಳಿಗ್ಗೆ 6 ಗಂಟೆಗೂ ಹಾಕೋರು ಇದ್ದಾರೆ, ಸಾಯಂಕಾಲ 8 ಗಂಟೆಗೂ ಹಾಕೋರು ಇದ್ದಾರೆ. ನೀವು ಯಾವ ಟೈಮಿಗಾದ್ರು ಹಾಕಿ, ಪ್ರಾಬ್ಲಮ್ ಏನಿಲ್ಲ. ದಿನಕ್ಕೆ ಒಂದ್ಸರ್ತಿ ನೀರು ಹಾಕಿ. ಈಗ ಒಂದು ಇವತ್ತು ಸಾಯಂಕಾಲ ಹಾಕಿದ್ರೆ ಅಂದರೆ ನಾಳೆ ಸಾಯಂಕಾಲ ಹಾಕಿ, ಇವತ್ತು ಬೆಳಿಗ್ಗೆ ಹಾಕಿದ್ರೆ ಅಂದರೆ ನಾಳೆ ಬೆಳಿಗ್ಗೆ ಹಾಕಿ, ಈ ಥರ. ಓಕೆನಾ? ಸರಿ. ಇನ್ನು ಇದಕ್ಕೂ ಇನ್ನೊಂದು ಏನಂತ ಹೇಳಿದ್ರೆ ಈ ಥರ ಮಲ್ಚಿಂಗ್ ಮಾಡೋದು ತುಂಬ ಇಂಪಾರ್ಟೆಂಟ್. ಈ ಮಲ್ಚಿಂಗ್ ಯಾಕೆ ಮಾಡ್ಬೇಕಂದ್ರೆ ಒಂದು ನಾವು ದಿನಾಗ್ಲೂ ನೀರು ಹಾಕ್ಲಾರ್ದಿದ್ರು ನಡೀತೆ. ಒಂದ್ ವೇಳೆ ಆಚೆ ಗೀಚೆ ಕಾಯ್ದು ಒಂದ್ ದಿವಸ ನೀರು ಹಾಕ್ಲಾರ್ದಿದ್ರು ಮಣ್ಣು ತಂಪಾಗಿರುತ್ತೆ, ಆ ಥರ ಇದಿರುತ್ತೆ. ಇಲ್ಲ ಅಂತ ಹೇಳಿದ್ರೆ ಆ ಗಿಡ ಬಾಡಿ ಹೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇನ್ನು ಇದಕ್ಕೆ ಬರೋ ಕಾಯಿಲೆಗಳು ಯಾವುದು ನೋಡೋಣ. ನೋಡಿ, ಇದಕ್ಕೆ ಬೇರೆ ಎಲ್ಲಾ ಗಿಡಗಳಿಗೆ ಬರುವಂತ ಕಾಯಿಲೆಗಳು ಇದಕ್ಕೂ ಬರುತ್ತೆ. ಅಫಿಡ್ಸು, ಮಿಲಿಬಗ್ಸು, ಪೌಡರ್ ಮಿಲ್ಡ್ಯೂ, ಈ ಥರ ಎಲೆ ಒಣಗೋದು, ಮತ್ತೆ ರೂಟ್ ರಾಟಿಂಗ್ ಎಲ್ಲ ಬರುತ್ತೆ ಇದಕ್ಕೆ. ಎಲ್ಲದನ್ನು ನಾವು ನೋಡ್ತಾ ಇರ್ಬೇಕಾಗುತ್ತೆ. ಕನಿಷ್ಠ 2-3 ದಿವ್ಸಕ್ಕೆ ಒಂದ್ಸರ್ತಿನಾದ್ರು ನೋಡ್ತಾ ಇದ್ದು ಅದಕ್ಕೆ ಯಾವ ಸಮಸ್ಯೆ ಬಂದಿರುತ್ತೆ ನೋಡ್ಕೊಂಡ್ಬಿಟ್ಟು ಅದಕ್ಕೆ ಸರಿಯಾಗಿದ್ದು ನಾವು ಮೆಡಿಸಿನ್ ಮಾಡ್ತಾ ಇರ್ಬೇಕು ಅದಕ್ಕೆ. ಅಂದ್ರೆ ಅದು ಬರೋಕ್ಕಿಂತ ಮುಂಚೆ ನೀಮ್ ಆಯಿಲ್ ಸ್ಪ್ರೇ ಮಾಡಬೇಕು. ಆಫಿಡ್ಸ್ ಬಂದಿದ್ರೆ ಒಂದು ಸ್ವಲ್ಪ ಉಗುರು ಬೆಚ್ಚಗೆ ನೀರಿಗೆ ಒಂಚೂರು ಸೋಪಿನ ಪುಡಿ, ಒಂಚೂರು ಎಣ್ಣೆ ಹಾಕಿ ಮಿಕ್ಸ್ ಮಾಡಿ ಸ್ಪ್ರೇ ಮಾಡ್ಬೋದು. ಇಲ್ಲಾಂದ್ರೆ ನಾವು ಅಡುಗೆ ಸೋಡಾ ಏನು ಮಾಡ್ತೀವಲ್ಲ ಅದನ್ನ ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಅದನ್ನ ಹಾಕ್ಬೋದು. ಇಲ್ಲಾಂದ್ರೆ ಹಸಿ ಹಾಲು ಇರುತ್ತಲ್ಲ ಅದನ್ನ ನೀರಲ್ಲಿ ಮಿಕ್ಸ್ ಮಾಡಿ ಅದನ್ನ ಸ್ಪ್ರೇ ಮಾಡ್ಬೋದು. ಹುಳಿ ಮಜ್ಜಿಗೆ ಸ್ಪ್ರೇ ಮಾಡ್ಬೋದು. ಇದೆಲ್ಲ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಕ್ರಿಮಿ ಕೀಟಗಳು ಬರೋದು ಸ್ವಲ್ಪ ಕಮ್ಮಿ ಆಗುತ್ತೆ. ಓಕೆನಾ? ಇನ್ನು ಆಲೂಗಡ್ಡೆಗೆ ಒಂದೊಂದು ಸರ್ತಿ ಹೂವು ಬರೋದು ಕೂಡ ಇರುತ್ತೆ. ಒಂದು ಗಿಡ ತುಂಬ ಚೆನ್ನಾಗಿ ಬಂದ್ಬಿಟ್ರೆ ಅದರಲ್ಲಿ ಹೂವು ಬರುತ್ತೆ. ಹೂವು ತುಂಬ ಜನರು ನೋಡೇ ಇರಲ್ಲ ಆಲೂಗಡ್ಡೆ ಹೂವು ಬರುತ್ತೆ ಅಂತ. ನಮ್ಮ ಕಡೆ ಎಲ್ಲ ಸಕ್ಕರೆಗುಳ ಅಂತ ನೋಡಿ, ಸಣ್ಣ ಸಣ್ಣ ಈ ಬದನೆಕಾಯಿ ಥರ ಇರುತ್ತೆ. ಅದಕ್ಕೆ ಟರ್ಕಿ ಬೆರ್ರಿ ಅಂತಾರೆ ಇಂಗ್ಲೀಷಲ್ಲಿ. ಆ ಹೂವು ಇದ್ದಂಗೆ ಇರುತ್ತೆ ಇದ್ರ ಹೂವು, ಗೊಂಚಲು ಗೊಂಚಲಾಗುತ್ತೆ, ತುಂಬ ಚೆನ್ನಾಗಿರುತ್ತೆ ನೋಡೋಕೆ ಮಾತ್ರ. ಒಂದ್ಸರ್ತಿ ನಮ್ಮ ಮನೇಲಿ ಆಗಿತ್ತು, ಅದು ವೀಡಿಯೋ ತೆಗೆದಿಟ್ಕೊಂಡು ನಂಗೆ ಮರ್ತೋಯ್ತು. ಆವಾಗ ಇನ್ನೂ ಎಷ್ಟೊಂದು ಯೂಟ್ಯೂಬ್ ಇರಲಿಲ್ಲ ಆವಾಗ, ಆ ಟೈಮಲ್ಲೇ ನಾನು ಬೆಳೆಸಿದ್ದಿದ್ದೆ. ಈ ಮಧ್ಯೆ ಹಾಕೋದು ಕಮ್ಮಿ ಇದೆ, ಈ ಸರ್ತಿ ಹಾಕ್ಬೇಕಂತ ಮಾಡಿದ್ದೀನಿ. ಈ ಚಳಿಗಾಲದಲ್ಲಿ ಅದಕ್ಕೆ ಬೆಸ್ಟ್ ಟೈಮ್ ಅಂದ್ಕೊಳ್ಬೋದು. ನೋಡಿ ಅದ್ರಲ್ಲಿ ಕಾಯಿ ಯಾವ ಥರ ಆಗುತ್ತೆ ನೋಡಿ. ನಾನು ಹೇಳಿದ್ ನಾನು ಎಷ್ಟು ಮುಂಚೆ ಸಕ್ಕರೆಗುಳ ಅಂತ ನಮ್ಮ ಕುಂದಾಪುರದಲ್ಲಿ ಹೇಳ್ತಾರೆ, ಇಂಗ್ಲೀಷಲ್ಲಿ ಟರ್ಕಿ ಬೆರ್ರಿ ಅಂತಾರೆ. ಸಣ್ಣ ಸಣ್ಣ ಬದನೆಕಾಯಿ ಇದ್ದಂಗೆ ಇರುತ್ತೆ ಅಷ್ಟೇ. ಅದನ್ನ ಜಜ್ಜಿಬಿಟ್ಟು ಅದು ಸಿಕ್ಕಾಪಟ್ಟೆ ಬೀಜನೇ ಇರುತ್ತೆ. ಇದು ಅದೇ ಥರನೇ ಇದು ಕೂಡ. ಇದು ಆಲೂಗಡ್ಡೆ ಬೀಜ. ನಾವು ಆಲೂಗಡ್ಡೆ ಬೀಜ ಎಲ್ಲ ಹುಡುಕ್ಬಿಟ್ಟು ಅದು ಎಲ್ಲಿ ಸಿಕ್ಕುತ್ತೆ ನೋಡಿ ಅದನ್ನೆಲ್ಲ ಹುಡುಕಿ ತರಿಸಿ ಅದನ್ನೇ ಗಿಡ ಮಾಡಿ ಹಾಕೋಷ್ಟು ಅಗತ್ಯನೇ ಇಲ್ಲ. ನಮ್ಮ ಮನೇಲಿ ಆಲೂಗಡ್ಡೆ ತಂದಿರ್ತೀವಲ್ಲ, ಒಂದು ಸ್ವಲ್ಪ ಅದ್ರದ್ದು ಸ್ಕಿನ್ನೆಲ್ಲ ಒಂಚೂರು ಇದಾದಂಗಾಗಿ ಅಥವಾ ಈ ಥರ ಮೊಳಕೆ ಬಂದಿದ್ರೆ, ಸಣ್ಣ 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 ಮೊಳಕೆ ಬರ್ತಿರುತ್ತೆ, ಅಂಥದ್ದನ್ನು ನಾವು ಒಂದು ಪಕ್ಕಕ್ಕೆ ಇಟ್ಬಿಟ್ರೆ ಸಾಕು, ಸ್ವಲ್ಪ ದೊಡ್ಡದಾಗತ್ತೆ. ಅದನ್ನು ನಾವು ನೆಡ್ಬೋದು. ಅಂದರೆ ಇಷ್ಟು ಮುಂಚೆ ಹೇಳ್ದಂಗೆ ಕಟ್ ಕಟ್ ಪೀಸ್ ಪೀಸ್ ಮಾಡಿ ಬಿಸಿಲಲ್ಲಿ ಒಣಗಿಸಿ, ಸಾರಿ ನೆರಳಲ್ಲಿ ಒಣಗಿಸಿ ಆಮೇಲೆ ಹಾಕ್ಬೋದು. ನೋಡಿ, ಇದು ಅದು ಸ್ಟೇಜ್. ಈಗ ನಿಮ್ಗೆ ಇದು ಮೂರನೇ ಫೋಟೋ ನೋಡ್ತಿದ್ದೀರಲ್ಲ, ಇದರಲ್ಲಿ ಬೇಬಿ ಪೊಟ್ಯಾಟೋಸ್ ಆಗುತ್ತೆ. ಅಂದ್ರೆ ಸಣ್ಣ ಸಣ್ಣ ಆಲೂಗಡ್ಡೆಗಳು ರೆಡಿಯಾಗಿರುತ್ತೆ. ಅದೇ ಹೂವು ಬಂದ ಟೈಮಿಗೆ ನಾವು ತೆಗಿತೀವಿ ಅಂತ ಹೇಳಿದ್ರೆ ಅದ್ರಲ್ಲಿ ಜಾಸ್ತಿ ಇದು ಬಂದಿರಲ್ಲ. ಎಲೆಗಳೆಲ್ಲ ಅಂದ್ರೆ ಈ ಗಿಡ ತುಂಬಾ ಚೆನ್ನಾಗಿ ಬೆಳೆದು ದೊಡ್ಡಕ್ಕೆ ಬೆಳೆದ್ಬಿಟ್ಟು ಆಮೇಲೆ ಈ ಅರಿಶಿನ ಹಾಕೋರಿಗೆ ಅಥವಾ ಶುಂಠಿ ಬೆಳೆಯೋರಿಗೆ ಗೊತ್ತಿರುತ್ತೆ, ಆ ಎಲೆಗಳೆಲ್ಲ ಒಣಗಿ ಹೋಗುತ್ತೆ ಮೇಲ್ಗಡೆ. ನಾವು ಅದಕ್ಕೆ ನೀರ್ ಹಾಕ್ಲಿ ಏನೇ ಮಾಡ್ಲಿ ಆ ಗಿಡ ಚೆನ್ನಾಗಿ ಬೆಳೆಯಲ್ಲ. ಯಾಕಂತ ಹೇಳಿದ್ರೆ ಅದ್ರದ್ದು ಹಾರ್ವೆಸ್ಟ್ ಟೈಮ್ ಆಯ್ತು ಅಂತ ಅರ್ಥ. ಈ ತರ ಬಿದ್ದ ಒಂದ್ 2 ದಿವಸ ನೀರ್ ಹಾಕ್ಲಾರ್ದು ಬಿಟ್ಬಿಡ್ಬೇಕು.
ಆಮೇಲೆ ಅದನ್ನ ಮಣ್ಣನ್ನ ತೆಗೆದು ಕೆಳಗೆ ಹಾಕ್ಬಿಟ್ಟು ನೋಡಿದ್ರೆ ಆಲೂಗಡ್ಡೆ ರೆಡಿಯಾಗಿರುತ್ತೆ. ನಮ್ಮ ಅದೃಷ್ಟ ಇದ್ರೆ ದೊಡ್ಡ ದೊಡ್ಡ ಆಲೂಗಡ್ಡೆನೂ ಬರುತ್ತೆ, ಇಲ್ಲ ಅಂದ್ರೆ ಸ್ವಲ್ಪ ಮೀಡಿಯಂ ಸೈಜರು ಬರುತ್ತೆ. ಕನಿಷ್ಠ ಒಂದು ಪಾಟಲ್ಲಿ ನಮ್ಗೇನಿಲ್ಲ ಅಂದ್ರೆ 1ರಿಂದ 2 kg ತನಕ ಅಂತೂ ಗ್ಯಾರಂಟಿ ಬರುತ್ತೆ. ಅದೇ ನಾನು ಎಷ್ಟು ಮುಂಚೆ ಹೇಳಿದ್ನಲ್ಲ, ಒಂದು ಆಲೂಗಡ್ಡೆನ 7-8 ಪೀಸ್ ಮಾಡ್ಬೋದಂತ. ಅದು ಎರಡೆರಡು ಒಂದೊಂದು ಪಾಟಲ್ಲಿ ಹಾಕಿದ್ರೆ ಸಾಕು, ನಮ್ಮ ಮನೇಲಂತೂ kg kg ಆಲೂಗಡ್ಡೆ ಬರೋದಂತೂ ಗ್ಯಾರಂಟಿ. ನೋಡಿ, ಟ್ರೈ ಮಾಡಿ. ನಿಮ್ಮ ಮನೇಲಿ ಆಲೂಗಡ್ಡೆ ಇದ್ರೆ ನಾಳೆನೇ ನೆಡಕ್ಕೆ ಟ್ರೈ ಮಾಡಿ. ಏನಾದ್ರು ಡೌಟ್ಸ್ ಇದ್ರೆ ನನ್ನನ್ನು ಕೇಳಿ, ನಾನು ಕ್ಲಿಯರ್ ಮಾಡ್ತೀನಿ, ಓಕೆನಾ? ನೆಕ್ಸ್ಟ್ ಒಳ್ಳೆ ವಿಡಿಯೋದಲ್ಲಿ ಬರ್ತೀನಿ ಫ್ರೆಂಡ್ಸ್. ಅಲ್ಲಿ ತನಕ take care, bye bye. Share ಮಾಡಿ, ಓಕೆ, ಬಾಯ್.